ಇದರಲ್ಲಿ ಲಕ್ಕು ಮತ್ತು ದೇವ್ರ ದಯನೂ ತುಂಬ ಇದೆ. ಎರಡು ಪ್ರಯತ್ನವನ್ನು ನೀವು ಫುಲ್ ಪೂರ್ತಿ ಮನಸಾರೆ ಓದಿ. ನಿನ್ನ ಆನ್ಸರ್ಸ್ ಈ ಟೀಚರ್ಸ್ಗೆಲ್ಲ ಇಷ್ಟ ಆಗ್ತಾ ಇದೆ ಅಂದರೆ ನೀನು ಇದೇ ಕಾನ್ಫಿಡೆನ್ಸಲ್ಲಿ ಬರೆದ್ರೆ ಎಕ್ಸಾಮಿನರ್ಸ್ಗೂ ಇಷ್ಟ ಆಗ್ಬೋದಲ್ವಾ? ಎಷ್ಟು ಅಟೆಂಪ್ಟ್ಸ್ ಕೊಟ್ಟಿರ್ತಾರೋ ಸರ್ಕಾರ ಅಷ್ಟು ಅಟೆಂಪ್ಟ್ಸ್ ಮುಗಿಯೋವರೆಗೂ ನೀವು ಬರಿತಾನೆ ಇರಿ, ಆದರೆ ಬರೀ ಬರಿತಾನೆ ಇರಬೇಡಿ. ಇದು ನಂದು ಮೊದಲನೇ ಇಂಟರ್ವ್ಯೂ ಆಗಿತ್ತು. ಸೊ ನಾನು ನಂದು ಫ್ರೆಂಡ್ 2 ಇಂಟರ್ವ್ಯೂ ಕೊಟ್ಟಿದ್ದಾನೆ ಅವನು. ಗೌರ್ಮೆಂಟ್ ಸರ್ವಿಸಲ್ಲಿ ಕೆಲಸ ಮಾಡ್ತಾ ನಾನು ಕರ್ನಾಟಕದವರು ತುಂಬ ಕಮ್ಮಿ ಇರೋದನ್ನ ನೋಡಿ ಬಂದಿದ್ದೀನಿ. DAF ಅಂತ ಇರುತ್ತೆ ಇಂಟರ್ವ್ಯೂಲಿ, ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ ಅಂತ ಒಂದಿರುತ್ತೆ. ಅದರಲ್ಲಿ ಸಿಂಪಲಾಗಿ ಹೇಳ್ಬೇಕಂದ್ರೆ ನಿಮ್ದು ಇಡೀ ಜಾತಕ ಇರುತ್ತೆ. ರಿಸಲ್ಟ್ಸ್ ಬಂದಾದ್ಮೇಲೆ ತುಂಬ ಫೋನ್ ಕಾಲ್ಸ್ ಬರುತ್ತೆ ಕಣೋ, ರೆಡಿ ಇರು ಅಂತ. ನೀವು ಎಷ್ಟೇ ಚೆನ್ನಾಗಿರೋ ರಷ್ಯಾ ಯುಕ್ರೇನ್ ವಾರ್ ಆನ್ಸರ್ ಕೊಟ್ರು ಆ ಆನ್ಸರ್ನ ಯಾರೋ ಒಬ್ರು ಹೇಳಿರ್ತಾರೆ. ಯಾಕಂದರೆ ಜಾಸ್ತಿ ಡ್ಯಾಪ್ಸ್ಗಳು ಹಿಂಗೆ ಇರ್ತವೆ. ಇದರಲ್ಲಿ ಲಕ್ಕು ಮತ್ತು ದೇವ್ರ ದಯನೂ ತುಂಬ ಇದೆ. ಯಾಕಂದರೆ ಇದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮಗೂ ಇಷ್ಟು ದಿನ ಆದರೆ ಈ ಸತಿ ನೋಡ್ಬೋದು ನೀವು, ಎಲ್ಲರೂ ಲಕ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಈ ಎಕ್ಸಾಮ್ ಅನ್ಸರ್ಟನ್ ಅಂತ ಮಾತಾಡ್ತಾ ಇದ್ದಾರೆ. ಬಟ್ ನಾವು ಪ್ರಿಪೇರ್ ಆಗ್ತಾ ಇರುವಾಗ ಎಲ್ಲೋ ಒಂದು ಕಡೆ ಟಾಪರ್ಸು, ಇಷ್ಟೆಲ್ಲ ಹಾರ್ಡ್ ವರ್ಕ್ ಮಾಡಿದ್ದೆ, ಎಲ್ಲೋ ಒಂದು ಕಡೆ ಲಿಸ್ಟಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ ಇರ್ಬೋದು, ಹಂಗೂ ಕಾನ್ಫಿಡೆಂಟಾಗಿರ್ಬೋದು. ಬಟ್ ಹೇಳ್ತೀನಿ, ಲಾರ್ಜ್ಲಿ ನಾನು ನೋಡಿದ್ದೀನಿ, 1000 ಜನನೂ ನೋಡಿದ್ದೀನಿ, ಎಲ್ಲರೂ ಹೆಂಗೆ ರಿಸಲ್ಟ್ಸ್ ದಿನ ಎಲ್ಲರೂ ಹೆಂಗೆ ಬೇಡ್ಕೋತಾದ್ರು ಭಗವಂತನ ಅಂತ. ಸೊ ಅದು ನಿಜನೇ. ಈ ಎಕ್ಸಾಮ್ನ ನೀವು ಪಕ್ಕಾ ಇವತ್ತಿಲ್ಲ ನಾಳೆ ಆಗೇ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಯಾಕಂದರೆ ನಾನು ಹಂಗೆ ಹೇಳಿದ್ರೆ ನಾನು ನಿಮಗೆ ಸುಳ್ಳು ಹೇಳ್ತಾ ಇರ್ತೀನಿ. ನನಗೂ ಸೆಲೆಕ್ಟ್ ಆಗಿದ್ದು ಗಾಡ್ಸ್ ಗ್ರೇಸೆ. ನಾನು ಪ್ರಿಪೇರ್ ಆಗಿಬಿಟ್ಟಿದ್ದೆ, ಎರಡನೇ ಅಟೆಂಪ್ಟ್ ನಾನು ಅಪ್ಲೈನೂ ಮಾಡಿದ್ದೆ, IBಲಿ ನಾನು ಕೆಲಸಕ್ಕೂ ಹೋಗ್ತಾ ಇದ್ದೆ ಮಾಮೂಲಾಗಿ. ಸೊ ನಾನು ಪ್ರಿಪೇರ್ ಆಗಿಬಿಟ್ಟಿದ್ದೆ ಇನ್ನೊಂದು ಸತಿ ಬರೆಯೋಕ್ಕೂ. ಇನ್ಫ್ಯಾಕ್ಟ್ ಇನ್ನೊಂದು ಸತಿ ಬರೀಲೂಬೋದು, ಅದು ಬೇರೆ ವಿಷಯ. ವಿಷಯ ಏನು ಅಂದರೆ, ನಿಮಗೆ ನೀವು 2 ಅಟೆಂಪ್ಟ್ನ ಕೊಡಿ, 2 ಪ್ರಯತ್ನವನ್ನು ನೀವು ಫುಲ್ ಪೂರ್ತಿ ಮನಸಾರೆ ಓದಿ, ಯಾರ್ದು ಏನು ಇನ್ವಾಲ್ವ್ ಆಗದೆ, ಯಾರ್ದು ಫೆಸ್ಟಿವಲ್ಸ್ ಇರ್ಬೋದು, ಯಾರ್ದಾದ್ರೂ ಮದುವೆ ಇರ್ಬೋದು, ಏನೇ ಇದ್ರೂ ನೀವು ಯಾವುದಕ್ಕೂ ಇನ್ವಾಲ್ವ್ ಆಗದೆ ನೀವು ಮಾಡಿ. ಯಾಕಂದರೆ ಹೇಳ್ತಾಯಿದ್ರು ಇದು ರಿಸಲ್ಟ್ಸ್ ಬಂದಾದ್ಮೇಲೆ ತುಂಬ ಫೋನ್ ಕಾಲ್ಸ್ ಬರುತ್ತೆ ಕಣೋ, ರೆಡಿ ಇರು ಅಂತ. ನಾನು ಎಷ್ಟು ಜನ ಮಾಡ್ತಾರೆ, ನಾ ಎಷ್ಟು ಟಚ್ಚಲ್ಲೇ ಇರಲಿಲ್ಲ ಯಾರ ಜೊತೆ 3 ವರ್ಷದಲ್ಲಿ. ನಂದು ಸ್ಕೂಲು ಇಲ್ಲ ಕಾಲೇಜು ಇಲ್ಲ ಹಳೆ ಕಂಪ್ನಿಗಳದ್ದು ಜನ ಯಾರ ಜೊತೆನೂ ಟಚ್ಚಲ್ಲಿ ಇರಲಿಲ್ಲ. ಬಟ್ ನಂಬ್ತಿರೋ ಬಿಡ್ತಿರೋ 3 ದಿನ ತನಕ ನನ್ನ ಫೋನೇ ಫ್ರೀ ಇರಲಿಲ್ಲ. ಎಲ್ಲರೂ ಮಾಡಿದ್ದಾರೆ, ಪ್ರತಿಯೊಬ್ಬರು. ನಾನು ಇನ್ಫ್ಯಾಕ್ಟ್ ಎಷ್ಟೊಂದು ಜನದ ನಂಬರ್ ಸೇವ್ ಮಾಡಿದೆ, ಇಲ್ಲ ಮರ್ತೋಗಿರೋರು ಮಾಡಿದ್ದಾರೆ ಅಂತ. ಅಂದರೆ ಯಾರು ನಿಮ್ಮದು ನಿಜವಾದ ಸ್ನೇಹಿತರು ಮತ್ತು ಸಂಬಂಧಿಕರು ಇರ್ತಾರೋ ಅವ್ರು ಅರ್ಥ ಮಾಡ್ಕೋತಾರೆ ನೀವು ಎಕ್ಸಾಮ್ ಬರೀತಾ ಇದ್ದೀರಾ ಅಂತ. ಒಂದು, ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಅಂದರೂ ನಿಮಗೆ ಫಲಿತಾಂಶ ಸಿಕ್ದಾಗಂತೂ ಅರ್ಥ ಮಾಡ್ಕೊಂಡೇ ಮಾಡ್ಕೋತಾರೆ. ಎರಡು, ಸೊ 2 ಅಟೆಂಪ್ಟ್ನ ಕೊಡಿ, 2 ಪ್ರಯತ್ನವನ್ನು ನೀವು ಕ್ಲೀನಾಗಿ ಮಾಡಿ. ಯಾಕಂದರೆ ಒಂದು ಸತಿ ಕ್ಲೀನಾಗಿ ಕೊಡಿ, ಆದರೆ ನಾನು ಹೇಳ್ದಂಗೆ ದೇವರ ಅನುಗ್ರಹ ಮತ್ತು ನಿಮ್ಮದೇ ಆದಂಥ ಒಂದು ಸ್ವಲ್ಪ ಲಕ್ಕಿಲ್ಲ ಅಂದರೆ ಮಿಸ್ ಆಗ್ಬೋದು. ಸೊ 2 ಅಟೆಂಪ್ಟ್ ಕೊಡಿ. ಎರಡನೇ ಅಟೆಂಪ್ಟು ಆಗಿಲ್ಲ ಅಂದರೆ ನೀವು ದಯವಿಟ್ಟು ಒಂದು ಪ್ಲ್ಯಾನ್ ಬಿನ ಶುರು ಮಾಡ್ಕೊಳ್ಳಿ. ನಾನೇನು ಮಾಡಿದೆ, ನಾನು IB ಅಂತ ಒಂದು ಇಂಟೆಲಿಜೆನ್ಸ್ ಬ್ಯೂರೋದು ACIO 2 exam ಬರೆದೆ, ಅದರಲ್ಲಾಯಿತು. ಸೊ ಅದೇನಾಗಿತ್ತು ನನಗೆ 2000 ನಾನು ಲಾಸ್ಟ್ ಟೈಮ್ ಮೇನ್ಸ್ ಫೇಲ್ ಆಗಿದಾಗ 12 ಮಾರ್ಕ್ಸಲ್ಲಿ ಫೇಲ್ ಆಗಿ ನಾನು ನನಗೆ ಯಾರೂ ಇರಲಿಲ್ಲ, ಅಣ್ಣ ತಮ್ಮ ಅಲ್ವಾ. ಸೊ ನಾನು ಒಂದು ನನ್ನ 4ನೇ ಕ್ಲಾಸಿಂದ ನನ್ನ ಜೊತೆ ಒಂದು ರೋನಿ ಅಂತ ಒಂದು ನಾಯಿ ಇತ್ತು. ಸೊ ಅದಕ್ಕೆ 18 ವಯಸ್ಸಾಗಿತ್ತು 2022ರಲ್ಲಿ. ಸೊ ರೋನಿನೂ ತೀರ್ಕೊತ್ತು ಫೆಬ್ರವರಿಲಿ. ಸೊ ನಾನು ನಂದು ಲೋಯೆಸ್ಟ್ ಪಾಯಿಂಟಲ್ಲಿದ್ದೆ ಆ್ಯಕ್ಚುಲಿ. ಸೊ ಆವಾಗ ನನಗೆ IB ಕೆಲಸ ಸಿಕ್ಕಿದ್ದು. IBಲಿ ಟ್ರೈನಿಂಗ್, IBಯಲ್ಲಿ ಎಲ್ಲರೂ UPSC prepare ಆಗ್ತಾರೋರು ಅಲ್ಲಿ ಬಂದಿರ್ತಾರೆ. ಅವ್ರುಗಳ ಮಧ್ಯ ನೀವು ಕಾಂಪೀಟ್ ಮಾಡಿ, ಸ್ಪೀಕಿಂಗಲ್ಲಾಗಿರ್ಬೋದು, ಎಕ್ಸಾಮ್ಸಲ್ಲಾಗಿರ್ಬೋದು, ರಿಟರ್ನಲ್ಲಾಗಿರ್ಬೋದು, ಟ್ರೈನಿಂಗ್ ಟೈಮಲ್ಲಿ ನೀವು ಒಂದು ಒಳ್ಳೆ ಸ್ಥಾನ ಪಡೆದಾಗ ನಿಮಗೆ ನಿಮ್ಮ ಮೇಲೆ ಇರೋ ಕಾನ್ಫಿಡೆನ್ಸ್ ಬರುತ್ತೆ. ಯಾಕಂದರೆ ಈ UPSC ಆಗಿರೋ ಅಂಥದ್ದು ಒಂದು ಲೋ ವ್ಯಾಲಿಡೇಷನ್ ಆಗ ಅಂತ ಒಂದು ಪ್ರಾಸೆಸ್ ಇದು. ಅಂದರೆ ನೀವು ಡಿಗ್ರಿ ಮಾಡ್ತಾ ಇರುವಾಗ ನಿಮಗೆ ಪ್ರತಿ ವರ್ಷ ಆದಮೇಲೂ ನೀವು ಹೋಗಿ ಬಿಡಿ, ಹೆಂಗೆ ಮಾಡಿ ಎಕ್ಸಾಮು, ನಿಮ್ಗೊಂದು ಸರ್ಟಿಫಿಕೇಟ್ ಸಿಗುತ್ತೆ. ನಿಮ್ದು ಒಂದು ವರ್ಷ ಆಯಿತು, ನಿಂದು 2 ವರ್ಷ ಆಯಿತು, ನಿಂದು 3 ವರ್ಷ ಆಯಿತು ಅಂತ. ಬಟ್ UPSC ಹಂಗಲ್ಲ, ನಿಮ್ಗೆ ಯಾರು ಇಂಟರ್ವ್ಯೂ ಕೊಟ್ಟೆ ನೀನು ಅಂತ ಸರ್ಟಿಫಿಕೇಟ್ ಕೊಡಲ್ಲ. ನೀವು ಇಂಟರ್ವ್ಯೂ ಫೇಲ್ ಆದರೆ ವಾಪಸ್ ಪ್ರಿಲಿಮ್ಸೇ ಬರೀಬೇಕು. ಸೊ ಅವಾಗ ಎಲ್ಲೋ ಒಂದು ಕಡೆ ನಮ್ಮ ಮೇಲೆ ಇರೋ ಅಂಥ ಒಂದು ನಂಬಿಕೆ ಕಮ್ಮಿ ಆಗುತ್ತೆ. ಸೊ ಆ ನಂಬಿಕೆನ ಉಳ್ಸ್ಕೊತ್ತು ನನಗೆ IB ಉಳ್ಸ್ಕೊತ್ತು ಆ ನಂಬಿಕೆ. ಓ, ಎಲ್ಲೋ ಒಂದು ಕಡೆ ಈ 300 ಜನ ಮಧ್ಯೆ ನಾನು ಟಾಪ್ 5ಅಲ್ಲಿ ಟಾಪ್ 3ಅಲ್ಲಿ ಇದ್ದೀನಿ ಅಂದರೆ, ಅದು ದೇಶದಲ್ಲಿ ಎಲ್ಲ ಹಲವಾರು ಭಾಗಗಳಿಂದ ಬಂದಿರೋ 300 ಜನದಲ್ಲಿ ನೀನು ಟಾಪ್ 3 ಟಾಪ್ 5ಅಲ್ಲಿ ಇದೆಯಾ ಅಂದರೆ ಎಲ್ಲೋ ಒಂದು ಕಡೆ UPSCಲೂ ನಿನ್ನ ಹೆಸರು ಇರ್ಬೋದಲ್ವಾ, ನಿನ್ನ ಆನ್ಸರ್ಸ್ ಈ ಟೀಚರ್ಸ್ಗೆಲ್ಲ ಇಷ್ಟ ಆಗ್ತಾ ಇದೆ ಅಂದರೆ ನೀನು ಇದೇ ಕಾನ್ಫಿಡೆನ್ಸಲ್ಲಿ ಬರೆದ್ರೆ ಎಕ್ಸಾಮಿನರ್ಸ್ಗೂ ಇಷ್ಟ ಆಗ್ಬೋದಲ್ವಾ ಅನ್ನೋ ಒಂದು ಆಲೋಚನೆ ನನಗೆ ಬಂತು. ಸೊ ಅದರಿಂದ ನಾನೇನು ಮಾಡಿದೆ, ಈ ಸತಿ ಮೋರ್ ಕಾನ್ಫಿಡೆನ್ಸ್, ಪ್ರಿಲಿಮ್ಸಲ್ಲಿ ನಿನಗೇನು ಸರಿ ಅನಿಸುತ್ತೆ ಅದೇ ಸರಿ, ನಿನಗೆ ಡಿಫಿಕಲ್ಟ್ ಆಗಿದ್ರೆ ಬೇರೆಯವ್ರಿಗೂ ಡಿಫಿಕಲ್ಟ್ ಆಗುತ್ತೆ, ಅದು ನಂಬೋದು ತುಂಬ ಕಷ್ಟ. ಎಲ್ಲರೂ ಟಾಪರ್ಸ್ ಹೇಳ್ತಾರೆ ನಿಮಗೆ ಕಷ್ಟ ಆಗ್ತಾಯಿದ್ರೆ ಎಕ್ಸಾಮು ಎಲ್ಲರಿಗೂ ಕಷ್ಟ ಆಗಿರುತ್ತೆ, ಆರಾಮಾಗಿ ಬರೀರಿ ಅಂತ. ಬಟ್ ಹಂಗೆ ಅನ್ಕೊಳ್ಳೋಕ್ಕೂ ನಿಮ್ಗೊಂದು ಕಾನ್ಫಿಡೆನ್ಸ್ ಬೇಕು. ಪ್ರಿಲಿಮ್ಸ್ ಕಷ್ಟ ಬಂದಿದೆ ಅಂತ ನಿಮ್ಗೆ ಗೊತ್ತಾಗೋಕ್ಕೂ ನಿಮ್ಗೊಂದು ಕಾನ್ಫಿಡೆನ್ಸ್ ಬೇಕು. ಆ ಕಾನ್ಫಿಡೆನ್ಸ್ ಹೆಂಗೆ ಬರುತ್ತೆ? ವ್ಯಾಲಿಡೇಷನಿಂದ. ಆ ವ್ಯಾಲಿಡೇಷನ್ ಹೆಂಗೆ ಬರುತ್ತೆ? ಎಲ್ಲಿ ಹಲವಾರು ಕಡೆಯಿಂದ ಬರ್ಬೋದು. ನನಗೆ ಅದು ಪ್ಲ್ಯಾನ್ ಬಿ ಇಂದ ಬಂತು, which is IB. So ನಾನು ಎಲ್ಲರಿಗೂ ಅದೇ ಹೇಳ್ತೀನಿ, ಪ್ಲ್ಯಾನ್ ಬಿ ಇಟ್ಕೊಳ್ಳಿ. ಯಾಕಂದರೆ UPSC 90% ನಿಮ್ಮದು ಹಾರ್ಡ್ ವರ್ಕು, ನೀವೇನು ಅದಕ್ಕೆ ಬ್ಲಡ್ ಸ್ವೆಟ್ ಆ್ಯಂಡ್ ಟಿಯರ್ಸ್ ಕೊಡ್ತೀರಾ, ಅದು 90% ಭಾಗ ಅದು ನಿಮ್ಗೆ ಹೆಲ್ಪ್ ಮಾಡುತ್ತೆ. ಆದರೆ 5% ಲಕ್ ಇದೆ, 5% ದೇವರ ಅನುಗ್ರಹ ಇದೆ. ಆ 5% ದೇವರ ಅನುಗ್ರಹ ನಿಮಗೆ ನೀವಾಗ ನೀವೇ ಟೆಂಪಲ್ಗೆ ಹೋಗಿ ದೇವ್ರಿಗೆ ಬೇಡ್ಕೊಂಡ್ರೆ ಬರಲ್ಲ, ನಿಮಗೋಸ್ಕರ ಬೇರೆಯವ್ರು ಇರಬೇಕು ಪ್ರೇ ಮಾಡ್ಕೊಳ್ಳೋಕ್ಕೆ. ನಾನೇನು ಹೇಳ್ತಾ ಇದ್ದೀನಿ ಅಂದರೆ ನಿಮ್ಗೊಂದು ಸಪೋರ್ಟ್ ಗ್ರೂಪ್ ಇರಬೇಕು ಓವರಾಲು. ಅದಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನಿಮ್ಮದು ಡಿಸಿಷನಲ್ಲಿ ಸ್ಟ್ರಾಂಗ್ ಆಗಿರಿ. ನಿಮ್ಗೊಂದ್ಸತಿ ಏನೋ ಮಾಡಿ ತೋರಿಸ್ಬೇಕು ಅಂತ ನೀವು ಒಂದು ಛಲ ಇಟ್ಕೊಂಡಾದ್ಮೇಲೆ ನೀವು ಮಾಡಿ ತೋರಿಸಿ. ನಾನು ಯಾವತ್ತೂ ಹೇಳಲ್ಲ, ನಿಮ್ಗೆ ಎಷ್ಟು ಅಟೆಂಪ್ಟ್ಸ್ ಕೊಟ್ಟಿರ್ತಾರೋ ಸರ್ಕಾರ ಅಷ್ಟು ಅಟೆಂಪ್ಟ್ಸ್ ಮುಗಿಯೋವರೆಗೂ ನೀವು ಬರಿತಾನೆ ಇರಿ. ಆದರೆ ಬರೀ ಬರಿತಾನೆ ಇರಬೇಡಿ. ಯಾಕಂದರೆ ಇದು ಮುಗಿಸ್ತಾ ಮುಗಿಸ್ತಾ ನಾನು ಇಂಟರ್ವ್ಯೂ ಬಗ್ಗೆ ಮಾತಾಡ್ತಾ ನಂದು ಒಂದೆರಡು ಮಾತು ಮುಗಿಸ್ತೇನೆ. ಇಂಟರ್ವ್ಯೂ ಬಂದಾಗ ಇದು ನಂದು ಮೊದಲನೇ ಇಂಟರ್ವ್ಯೂ ಆಗಿತ್ತು. ಸೊ ನಾನು ನಂದು ಫ್ರೆಂಡ್ 2 ಇಂಟರ್ವ್ಯೂ ಕೊಟ್ಟಿದ್ದಾನೆ ಅವನು, IIT Bombay ಅವನವನು.
ಅವನು 2017ರಿಂದ UPSC ಬರೀತಾ ಇದ್ದಾನೆ. 2 ಅಟೆಂಪ್ಟ್ ಕೊಟ್ಟಿದ್ದಾನೆ, I mean 2 interview ಕೊಟ್ಟಿದ್ದಾರೆ. ಸೊ ನಾನು ಕೇಳ್ತಾ ಇದ್ದೆ, ಹೆಂಗೆ ಸ್ವಲ್ಪ ಕಮ್ಮಿ ಬಂದಿದೆ ಅವ್ರ ಮಾರ್ಕ್ಸು, 135 ಮತ್ತು ಸೆಕೆಂಡ್ ಟೈಮ್ 142, ಅಲ್ಲೇ ಹತ್ತತ್ರನೇ ಇದೆ. ಸೊ ನಾನು ಕೇಳ್ತಾ ಇದ್ದೆ, ಹೆಂಗೆ ಇದೆಲ್ಲ ಏನು ಮಾತಾಡಿದ್ರೆ ಸಾಕಾ, ಹೆಂಗಿರಬೇಕು ಏನು ಅಂತ. ಸೊ ನಾನು ಪ್ಲ್ಯಾನ್ ಬಿ ಬಗ್ಗೆ ಇಲ್ಲೂ ಬರ್ತೀನಿ. DAF ಅಂತ ಇರುತ್ತೆ ಇಂಟರ್ವ್ಯೂಲಿ, ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ ಅಂತ ಒಂದಿರುತ್ತೆ. ಅದರಲ್ಲಿ ಸಿಂಪಲಾಗಿ ಹೇಳ್ಬೇಕಂದ್ರೆ ನಿಮ್ದು ಇಡೀ ಜಾತಕ ಇರುತ್ತೆ, ನಿಮ್ಮ ಪೇರೆಂಟ್ಸ್ ಇರ್ತಾರೆ, ನಿಮ್ಮ ಹೋಮ್ ಟೌನ್ ಇರುತ್ತೆ, ನಿಮ್ದು ಎಜುಕೇಷನ್ ಕ್ವಾಲಿಫಿಕೇಷನ್ ಇರುತ್ತೆ, ನಿಮ್ಮ ತರಬೇತಿಗಳು, ನಿಮ್ಮ ಕೆಲಸಗಳು ಏನೇನು ಮಾಡಿದ್ದೀರಾ, ನಿಮ್ಮ ಹಾಬೀಸ್ ಇರುತ್ತೆ. ಈಗ ನೀವು ಡಿಗ್ರಿ ಆದಮೇಲೆ ಡೈರೆಕ್ಟ್ UPSC start ಮಾಡಿದ್ರಿ ಅಂದ್ಕೊಳ್ಳಿ, ಇದು ನೀವು ಈಗ ಯೋಚನೆ ಮಾಡಲ್ಲ, ನಾನು ಯೋಚನೆ ಮಾಡಿರಲಿಲ್ಲ, ಮೇನ್ಸ್ ಕ್ಲಿಯರ್ ಆದಮೇಲೆ ಯೋಚನೆ ಮಾಡೋದು. ಫಾರ್ ಎಕ್ಸಾಂಪಲ್ ಕ್ಲಿಯರ್ ಆಯಿತು, ನೀವು ಡಿಗ್ರಿ ಮುಗ್ದಾಗ್ಲಿಂದ UPSCನೇ ಬರೀರಿ, 2018ಅಲ್ಲಿ ಮುಗೀತು ಅಂದ್ಕೊಳ್ಳಿ ನಂತರ ಡಿಗ್ರಿ, ಬರೀ UPSCನೇ ಬರೀತಾ ಇದ್ರೆ ನಿಮ್ಮ ಡ್ಯಾಫಲ್ಲಿ ಅವರು ಡಿಗ್ರಿ ತನಕ ಬರ್ತಾರೆ, ಇಲ್ಲ ನಿಮ್ಮದು ಡಿಗ್ರಿ ಏನಿದೆ ಅಲ್ಲಿ ತನಕ ಬರ್ತಾರೆ. ಕೆಳಗಡೆ ವರ್ಕ್ ಎಕ್ಸ್ಪೀರಿಯನ್ಸ್ ಖಾಲಿ, ಈ ಕಡೆ ಹಾಬೀಸು ಖಾಲಿ, ಯಾಕಂದ್ರೆ ಏನು ಮಾಡೋಕ್ಕಾಗಿರಲ್ಲ, ಹಾಬೀಸ್ ಇದ್ರು ಹಳೆ ಹಾಬೀಸ್ ಇರುತ್ತೆ. ಸೊ ಇಲ್ಲೂ ಅಷ್ಟೇ ಇರಲ್ಲ ಇನ್ಫಾರ್ಮೇಷನ್ನು. ಸೊ ಅವ್ರು ಎಲ್ಲಿಂದ ಪ್ರಶ್ನೆ ಕೇಳ್ತಾರೆ? ಕರೆಂಟ್ ಅಫೇರ್ಸಿಂದನೇ ಕೇಳಬೇಕಾಗತ್ತೆ. ನಿಮ್ಮದು ಡ್ಯಾಫಲ್ಲಿ ತೂಕ ಇಲ್ಲ ಅಂದರೆ, ಆದರೆ ಅವ್ರು ನಿಮ್ಮನ್ನ ಜಡ್ಜ್ ಮಾಡಲೇಬೇಕು, ನಿಮಗೂ ಏನೋ ಒಂದು ಮಾರ್ಕ್ಸ್ ಕೊಡಲೇಬೇಕು. ಸೊ ಅವ್ರೇನು ಮಾಡ್ತಾರೆ, ಕರೆಂಟ್ ಅಫೇರ್ಸು ಮತ್ತು ಇತ್ಯಾದಿ ಸಾಮಾನ್ಯ ಜ್ಞಾನ ಕ್ವಶನ್ಸ್ನ ಕೇಳ್ತಾರೆ. ನಿಮ್ಮದು ಡ್ಯಾಫ್ ಮೇಲೆ ಅವ್ರಿಗೆ ಅಷ್ಟು ಕುತೂಹಲ ಇರಲ್ಲ, ಇವನೇನು ಮಾಡಿರ್ಬೋದು ಏನೋ, ಯಾಕಂದರೆ ಏನೂ ಮಾಡಿರಲ್ಲ. ಬಟ್ ಅದು ತಪ್ಪು ಇಲ್ಲ, ಅವರು ಇದು ಡಿಗ್ರಿ ಆದಮೇಲೆ UPSC ಓದ್ತಾರವ್ರು ಏನಕ್ಕೂ ಇಲ್ಲ, ಹಾಂ ಖಂಡಿತ ಇಲ್ಲ, ಅವ್ರು ನಮಗಿಂತ ಬ್ರಿಲಿಯಂಟ್ ಇರ್ತಾರೆ, ಇನ್ಫ್ಯಾಕ್ಟ್ ಸಖತ್ತು ಜ್ಞಾನದ ಶಿಖರಗಳಾಗಿರ್ತಾರೆ. ಬಟ್ ಏನಾಗುತ್ತೆ ಅಂದರೆ ಆ ಕುತೂಹಲ ಹುಟ್ಟಿಲ್ದೇ ಇರೋ ಕಾರಣದಿಂದ ಈಗಲೂ ನೋಡಿದ್ದೀನಿ ನಾನು, ಆಲ್ಮೋಸ್ಟ್ ಟಾಪರ್ ಮಾರ್ಕ್ಸ್ 790 ಎಲ್ಲ ತೆಗೆದಿರ್ತಾರೆ ರಿಟರ್ನಲ್ಲಿ. ಬಟ್ ಏನಾಗುತ್ತೆ ಈ ಇಂಟರ್ವ್ಯೂಲಿ 120, 122 ನನ್ನ ಫ್ರೆಂಡ್ಗೆ ಬಂದಿದೆ ಈ ಸತಿ, ಹೆಸರು ತೊಗೊಳ್ಳಲ್ಲ, ಸೆಲೆಕ್ಟ್ ಆಗಿಲ್ಲ ಲಿಸ್ಟಲ್ಲಿ. ಸೊ ಇದು ಯಾಕಾಗುತ್ತೆ ಅಂದರೆ ನಿಮ್ಮ ಡ್ಯಾಫ್ಗೆ ಅದರದೇ ಆಗಂಥ ಒಂದು ತೂಕ ಇರಬೇಕು. ನೀವೆಷ್ಟೇ ಚೆನ್ನಾಗಿ ಮಾತಾಡಿ, ನೀವೆಷ್ಟೇ ಇದು ಟ್ರೈ ಮಾಡಿ, but you are just making appearances. ಆವತ್ತಿನ ದಿನ ನೀವು ಕೂತ್ಕೊಂಡು ಏನೋ ಒಂದು ಒಳ್ಳೆ ಆನ್ಸರ್ ಕೊಡ್ತಾ ಇದ್ದೀರಾ ಏನೋ ಸರಿ, ಬಟ್ ನೀವು ಇಷ್ಟು ದಿನ ಲೈಫಲ್ಲಿ ಅದನ್ನೇನೂ ಪ್ರೂವ್ ಮಾಡಿದೆ. ಈಗ ಫಾರ್ ಎಕ್ಸಾಂಪಲ್ ನಂದು ಮೇಕ್ ಅ ಡಿಫ್ರೆನ್ಸಲ್ಲಿ ನಾನು ಮಕ್ಳಿಗೆ ಹೇಳ್ಕೊಡ್ತಾ ಇದ್ದೆ, ಇವನು ಸಮಾಜ ಜೊತೆ ಬೆರ್ತಿದ್ದಾನೆ, ಸಮಾಜದ್ದು ಕಷ್ಟಗಳನ್ನ ಅನುಭವಿಸಿದ್ದಾನೆ, ಸಮಾಜ ಕಷ್ಟಗಳನ್ನ ನೋಡಿದ್ದಾನೆ, ಮತ್ತು ಅದನ್ನ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾನೆ ಆಫೀಸರ್ ಆಗೋಕ್ಕಿಂತ ಮುಂಚೆ ಅನ್ನೋ ಒಂದು ಫೀಲಿಂಗ್ ಬಂತು ಅದನ್ನ ನೋಡಿ. ಸ್ಟೇಟ್ ಲೆವೆಲ್ ಹ್ಯಾಂಡ್ಬಾಲ್, ಸ್ವಿಮ್ಮಿಂಗು ಮತ್ತು ಬಾಸ್ಕೆಟ್ಬಾಲ್ ಗೇಮ್ಸ್ ಇತ್ತು. ಐಬಿಲಿ ಪ್ಲಟೂನ್ ಕಮಾಂಡರ್ದು ಲೀಡರ್ಶಿಪ್ ಇತ್ತು, ಮತ್ತು ಇನ್ನೆರಡು ಅವಾರ್ಡ್ಸ್ ಆ್ಯಂಡ್ ಆನರ್ಸ್ ಇತ್ತು. ಸೊ ಇದರಿಂದ ಏನಾಯಿತು, ಸಖತ್ ಟ್ರೆಕ್ಕಿಂಗ್ ಇತ್ತು, ಹಿಮಾಲಯನ್ ಪೀಕ್ಸ್, ಅದ್ರ ಬಗ್ಗೆನೂ ಕೇಳಿದ್ರು. ಟ್ರೆಕ್ಕಿಂಗ್ ಹೆಂಗೆ ಟೂರಿಸಮಲ್ಲಿ ಇಂಪ್ಲಿಮೆಂಟ್ ಮಾಡ್ಬೋದು, ಸ್ಪೋರ್ಟ್ಸಲ್ಲಿ ಯಾಕಿಲ್ಲ ಇಂಡಿಯಾದಲ್ಲಿ 150 ಕೋಟಿ ಜನ ಇದ್ದಾರೆ, ಬಟ್ 150 ಮೆಡಲ್ ಅಂತೂ ಯಾವತ್ತೂ ಪಡೆದಿಲ್ಲ. ಬಟ್ ಕೆನ್ಯಾ ಗಿನ್ಯಾ ದೇಶ, ಚಿಕ್ಕ ದೇಶಗಳು ನಮಗಿಂತ ಜಾಸ್ತಿ ಗೋಲ್ಡ್ ಹೊಡೆಯುತ್ತೆ. ಈ ಥರ ಪ್ರಶ್ನೆಗಳು ಕೇಳಿದ್ರು ನಂದು. ಸೊ ಅವಾಗೇನಾಗುತ್ತೆ, ನಿಮ್ಮ ಡ್ಯಾಫಲ್ ತೂಕ ಇದ್ದರೆ ನಿಮ್ಮ ಬಗ್ಗೆ ಕೇಳ್ತಾರೆ.
ನಿಮ್ಮ ಬಗ್ಗೆ ಹೇಳೋ ಪ್ರತಿಯೊಂದು ಥಿಂಗು ಅವ್ರಿಗೆ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬಟ್ ಅದೇ ನಿಮ್ಮ ಡ್ಯಾಫಲ್ಲಿ ಏನೂ ಇಲ್ಲ, ರಷ್ಯಾ ಯುಕ್ರೇನ್ ವಾರ್ ಏನು ಮಾಡಬೇಕಪ್ಪ ಅಂತ, ನೀವು ಎಷ್ಟೇ ಚೆನ್ನಾಗಿರೋ ರಷ್ಯಾ ಯುಕ್ರೇನ್ ವಾರ್ ಆನ್ಸರ್ ಕೊಟ್ರು ಆ ಆನ್ಸರ್ನ ಯಾರೋ ಒಬ್ರು ಹೇಳಿರ್ತಾರೆ. ಯಾಕಂದರೆ ಜಾಸ್ತಿ ಡ್ಯಾಫ್ಸ್ಗಳು ಹಿಂಗೆ ಇರ್ತವೆ. ಸೊ ಬೇರೆಯವ್ರಿಗೂ ಕೇಳಿರ್ತಾರೆ ಆ ಕ್ವಶನು. ಸೊ ಎಷ್ಟಂತ ಎಕ್ಸಾಮಿನರ್ ಒಂದೇ ಥರ ಆನ್ಸರ್ಸ್ನ ಕೇಳೋಕೆ ಅವರು ಇಷ್ಟಪಡ್ತಾರೆ. ಸೊ ಎಲ್ಲೋ ಒಂದು ಕಡೆ ನೀವು ಆಚೆ ಬರ್ತೀರಾ, ಅವ್ರು ಕೇಳಿದ ಪ್ರಶ್ನೆಗೆಲ್ಲ ನಾನು ತುಂಬ ಚೆನ್ನಾಗಿ ಆನ್ಸರ್ ಮಾಡಿದೆ, ಅವರು ಎಲ್ಲ ಖುಷಿಯಾಗಿದ್ದರು, ನಂಗೆ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ. ಆದರೆ ಕೊನೆಗೆ ರಿಸಲ್ಟ್ಸ್ ಬಂದು ಮಾರ್ಕ್ಸ್ ನೋಡುವಾಗ ನಿರಾಶೆ ಆಗುತ್ತೆ. ಈ ನಿರಾಶೆ ಯಾಕಾಗುತ್ತೆ ಅಂದರೆ ನಮ್ಮ ಡ್ಯಾಫ್ ವೆಲ್ ರೌಂಡೆಡ್ ಇರಲ್ಲ. Because even for services they want a well rounded officer. ಬರೀ ಇದು ಹಾಬೀಸ್ ಇಲ್ಲದೆ, ಇಲ್ಲ ಸಮಾಜದ ಬೆರೀದೆ, ಅದ್ರ ಕಷ್ಟ ಅರ್ಥ ಮಾಡ್ಕೊಳ್ದೆ, ನಿಮ್ಮದೇ ಒಂದು ಎಕೋ ಚೇಂಬರ್ಸ್, ಐಸೋಲೇಟೆಡ್ ಎಕೋ ಚೇಂಬರ್ಸಲ್ಲಿ ಫೋರ್ ವಾಲ್ಸ್ ಮಧ್ಯ you can be theoretical, but you can never be practical. It's very difficult because ನೀವು ಗ್ರೌಂಡ್ ಲೆವೆಲಲ್ಲಿ ನೋಡೇ ಇರಲ್ವಲ್ಲ. ಸೊ ಅದು ನ್ಯಾಚುರಲ್ ಆಗಿ ಬರಲ್ಲ, ನ್ಯಾಚುರಲ್ ಆಗಿ ಬರಲ್ಲ. ನಾನು ಟ್ರೆಕ್ಕಿಂಗ್ ಮಾಡಿದೆ, ನಾನು ಟ್ರೆಕ್ಕಿಂಗ್ ಮತ್ತು trekking versus other forms of ಟೂರಿಸಮ್ದು ವ್ಯತ್ಯಾಸ ಹೇಳೋಕ್ಕಾಗ್ತಿರ್ಲಿಲ್ಲ. ಟ್ರೆಕ್ಕಿಂಗ್ ನಾನು ಅಷ್ಟು ಮಾಡಿ ನಾನು ಡಿಫ್ರೆನ್ಸ್ ನೋಡಿದ್ಮೇಲೆ ನಾನು ಆ ಪ್ರಶ್ನೆನ ಆನ್ಸರ್ ಮಾಡೋಕ್ಕಾಗಿದ್ದು. ಡೆಲಾಯ್ಟಲ್ಲಿ ಕೆಲಸ ಮಾಡಿ ಮತ್ತು ಐಬಿಲೂ ಕೆಲಸ ಮಾಡಿದ್ದಕ್ಕೆ ಅವ್ರು ನನಗೆ ಎರಡು ಕಡೆನೂ ಕೆಲಸ ಮಾಡಿದ್ಯಾ ನೀನು, ಪ್ರೈವೇಟಲ್ಲೂ ಮಾಡಿದ್ಯಾ, ಈ ಕಡೆ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟಲ್ಲೂ ಮಾಡಿದ್ಯಾ, ಎರಡ್ರದ್ದು ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜ್ ಏನಿದೆ ಅದನ್ನೆಲ್ಲ ಕೇಳಿದ್ರು. ಸೊ ಈ ಕ್ವಶನ್ಸ್ ನಾನು ತುಂಬ ಚೆನ್ನಾಗಿ ಆನ್ಸರ್ ಮಾಡಿದೆ. ಚೆನ್ನಾಗಿ ಏನಿಲ್ಲ, ನನಗೇನು ಗೊತ್ತಿತ್ತು ಅದನ್ನ ಆನ್ಸರ್ ಮಾಡಿದೆ, ಅದೇ ಆದರೆ ಅದು ಚೆನ್ನಾಗಿತ್ತು. ಸಪೋಸ್ ಈಗ ನಿಮ್ಮ ಡ್ಯಾಫಲ್ಲಿ ಒಂದು ಒಳ್ಳೆ ಕೆಲಸ ಸೇರ್ಕೋತು. ಫಾರ್ ಎಕ್ಸಾಂಪಲ್ Shantappa ಕುರ್ಬ ಅವರು ಅದೇ ಹೇಳಿದ್ದು, ಸ್ವಲ್ಪ ಲಾಸ್ಟ್ ಟೈಮ್ ಇಂಟರ್ವ್ಯೂಗೂ ಈ ಟೈಮ್ ಇಂಟರ್ವ್ಯೂಗೂ, ಯಾಕಂದರೆ ನನಗೆ ಲಾಸ್ಟ್ ಟೈಮ್ ಇಂಟರ್ವ್ಯೂ ಎಕ್ಸ್ಪೀರಿಯನ್ಸ್ ಇಲ್ಲ, this my first interview. ನನಗೆ ಈ ಸತಿ ಇಂಟರ್ವ್ಯೂಲಿ 198 ಬಂದಿದೆ, which is among the highest score in India. Average candidates selected score 165 170 ಇದೆ. ಸೊ ಅಷ್ಟು ನೀವು ತೆಗಿಬೇಕಿತ್ತು ಸ್ಕೋರ್ ಮಾಡೋಕ್ಕೆ. ಸೊ ನನಗೆ ಈ ಎಕ್ಸ್ಟ್ರಾ ಅಡಿಷನಿಂದ ನನಗೆ ಸ್ವಲ್ಪ ರ್ಯಾಂಕ್ ಇಂಪ್ರೂವ್ ಆಗಿದೆ. ಯಾಕಂದರೆ ನನ್ನ ರಿಟರ್ನ್ ಬೇರೆ ನನ್ನ ಕಮ್ಮಿ ರ್ಯಾಂಕ್ ಇರೋರ್ಕಿಂತ ಕಮ್ಮಿ ಇದೆ, but because of my interview my rank is jumped. So ಅದೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ನಿಮ್ಮದು ಪ್ಲ್ಯಾನ್ ಬಿ ಇದ್ದರೆ ಅದು ನಿಮ್ಮ ಇಂಟರ್ವ್ಯೂಗೆ ಹೆಲ್ಪ್ ಮಾಡುತ್ತಷ್ಟೇ ವಿನಃ ನಿಮಗೇನು ಹಾರ್ಮ್ ಮಾಡಲ್ಲ. ಆ್ಯಂಡ್ ನಿಮಗೂ ಒಂದು ಕಾನ್ಫಿಡೆನ್ಸ್ ಇರುತ್ತೆ, ನಿಮಗೂ ಒಂದು ಆರ್ಥಿಕ ಬಲ ಇರುತ್ತೆ, ನಿಮಗೂ ನಿಮ್ಮದೇ ಒಂದು ಡಿಸಿಷನ್ಸ್ ಮಾಡೋ ಅಂಥ ಒಂದು ಸ್ಟ್ರೆಂತ್ ಇರುತ್ತೆ. ಗೌರ್ಮೆಂಟ್ ಸರ್ವಿಸಲ್ಲಿ ಕೆಲಸ ಮಾಡ್ತಾ ನಾನು ಕರ್ನಾಟಕದವರು ತುಂಬ ಕಮ್ಮಿ ಇರೋದನ್ನ ನೋಡಿ ಬಂದಿದ್ದೀನಿ. ಅದು ಹೇಳ್ಬೋದು ಜನ ನಮಗೆ IT ಇದೆ, ಅದಿದೆ, ಇದಿದೆ ಅಂತ, ಅದೆಲ್ಲ ಇದೆ. ಬಟ್ ಅಂತೂ ನಾವು ಕರ್ನಾಟಕದಲ್ಲಿ ಎಸ್ಪೆಷಲಿ ಗ್ರೂಪ್ ಎ ಸರ್ವಿಸಲ್ಲಿ ಕಮ್ಮಿ. ಸರ್ಕಾರಿ ಕೆಲಸ ಬರೀತಾ ಇರೋರು ಅಷ್ಟೇ ಜನ ಇದ್ದಾರೆ. ಅವರೆಲ್ಲ ಸ್ಟೇಟ್ PCS prefer ಮಾಡ್ತಾ ಇದ್ದಾರೆ, ಇಲ್ಲ ಸ್ಟೇಟ್ SI ಆ ಥರ ಎಕ್ಸಾಮ್ಸ್ ಪ್ರಿಫರ್ ಮಾಡ್ತಾ ಇದ್ದಾರೆ. ಅದು ಒಳ್ಳೆಯದೇ. ಬಟ್ ನಾನು ಎಲ್ಲ ವೀಕ್ಷಕರಿಗೂ UPSC ಆದರೂ ಒಂದು ಎರಡೇ ಎರಡು ಸತಿ ನಿಮಗೋಸ್ಕರ ಅಟೆಂಪ್ಟ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತೇನೆ. ಯಾಕಂದರೆ ಎಲ್ಲ ಕಡೆಯಿಂದನೂ, ದೇಶದ ಎಲ್ಲ ಕಡೆಯಿಂದನೂ ಡಿಸಿಷನ್ ಮೇಕರ್ಸ್ ಬೇಕಾಗಿದೆ. ಸೊ ಎಲ್ಲೋ ಒಂದು ಕಡೆ ಒಂದು ರಾಜ್ಯದ್ದು ಡಿಸಿಷನ್ ಮೇಕರ್ಸ್ ಕಮ್ಮಿ ಆಗೋದ್ರೆ ಆ ರಾಜ್ಯದ ಡಿಸಿಷನ್ಸ್ ಮೇಲೆ ಹಾನಿ ಬರ್ಬೋದು, ಇಲ್ಲ ಅಷ್ಟು ರೆಪ್ರೆಸೆಂಟೆಡ್ ಇಲ್ಲದೆ ಇರ್ಬೋದು.
ಹಲವಾರು kannada ಸ್ಪೆಸಿಫಿಕ್ ಕೋಚಿಂಗ್ ಇನ್ಸ್ಟಿಟ್ಯೂಟ್ಸು ಆಗಿದೆ. ಚಂದ್ರ ಲೇಔಟ್ ಅಂತೂ ಸೆಕೆಂಡ್ ಕ್ಯಾಪಿಟಲ್ ಆಗಿದೆ UPSC ಪ್ರಿಪ್ರೇಷನ್ದು. ಸೊ ಕರ್ನಾಟಕ ಸ್ಟೂಡೆಂಟ್ಸ್ಗೆ ಮತ್ತು ನಮ್ಮದು ಕರ್ನಾಟಕದ್ದು ಅಭ್ಯರ್ಥಿಗಳಿಗೆ ತುಂಬ ಏನು ಪ್ರಾಬ್ಲಮ್ ಆಗಲ್ಲ ಮುಂದೆ. ಮತ್ತು ಏನಾದರೂ ಇದ್ರೂ ನನಗೆ ನೀವು ಇನ್ನಾದೇ ಪ್ರಶ್ನೆ ಇದ್ದರೆ ಕೇಳ್ಬೋದು. ಬಿಡಬೇಡಿ, ಸಾಧಿಸಿ, ಸಾಧಿಸೋ ಛಲ ಇಟ್ಕೊಳ್ಳಿ. ಆದರೆ ಹಂಗಂತ ಬರೀ ಅದನ್ನೇ ಮಾಡ್ತಾ ನಿಮ್ಮದು ಯುವ ಏಜ್ ಏನಿದೆಯೋ, ನಿಮ್ಮದು ಮೋಸ್ಟ್ ಪ್ರೈಮ್ ಟೈಮ್, ನೀವು ಹೈಯೆಸ್ಟ್ ಮಾಡೋಕ್ಕಾಗ ಅಂತ ಏಜ್ನ ಕಳ್ಕೊಬೇಡಿ. ಬೇರೆ ಕೆಲಸ ಇಲ್ಲ ಅಂದರೂ ಬೇರೆ ಹಾಬೀಸ್ ಆಗಿರ್ಬೋದು, ಇಲ್ಲ ಶಾಂತಪ್ಪ ಸರ್ ಮಾಡಿದ ಥರ ಮಕ್ಳಿಗೆ ಹೇಳ್ಕೊಡೋದು, ಈ ಥರ ಆದರೂ ನಿಮ್ಮನ್ನ ನೀವು ಎಂಗೇಜ್ಡ್ ಆಗಿರಿ, so that you can develop holistically. ಇವೆಲ್ಲ ಮಾಡಿದ್ರೆ ಒಂದು ಸ್ವಲ್ಪ ಚಾನ್ಸಸ್ ಇರುತ್ತೆ, but it's still not a 100% guarantee. But ಇದು ನಂದು ಎಕ್ಸ್ಪೀರಿಯೆನ್ಸು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.